Thirthahalli JC ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕ ಆರಗ ಜ್ಞಾನೇಂದ್ರ ಅವರು ಹಲವು ವಿಷಯಗಳ ಕುರಿತು ಚರ್ಚೆ ಮಾಡಿ ಪರಿಹಾರ ನೀಡುವಂತೆ ವೈದ್ಯಾಧಿಕಾರಿಗಳಿಗೆ ಸಲಹೆಯನ್ನು ನೀಡಿದರು. ಈ ದಿನ ಭೇಟಿ ನೀಡಿದ ಅವರು ಆಸ್ಪತ್ರೆಯ ಪ್ರತಿ ವಿಭಾಗವನ್ನ ಸಂಪರ್ಕಿಸಿ ಅಲ್ಲಿರುವ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ನಂತರ ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ಜೊತೆ ಸಭೆ ನಡೆಸಿ ಹಲವು ವಿಚಾರಗಳನ್ನ ಚರ್ಚಿಸಿ ಸಲಹೆ ಸೂಚನೆಯನ್ನ ನೀಡಿದರು.
ಅದು ಇನ್ಫೆಕ್ಷನ್ ಆಗುತ್ತೆ. ಏನೇ ಆದರೂ ಈ ಕರ್ಟನ್ ಹಾಕೋದು 3 ಸಲ ಕ್ಲೀನ್ ಆಗ್ತಾ ಇರ್ತದೆ. ಇದೆಯಾ, ನೀರಿದೆಯಾ?
ಫುಲ್ ಇತ್ತು.
ಹ್ಞೂ ಹ್ಞೂ ಇವು ಫ್ಯಾನ್ ಎಲ್ಲ ಸರಿ ಇದಾವಲ್ಲ, ಕೊಡ್ತಾವ ಫ್ಯಾನ? ಮತ್ತೆ ಇಂಥ ಕಿಟಕಿ ಕರ್ಟನ್ ಹಾಕದೇ ಇದ್ರೆ ಮೆಶ್ಶು, ಮತ್ತು ಮೆಶ್ಶಿಗೆ ಹಾಕೋದೇ ಒಳ್ಳೇದು. ಏನೇ ಆದರೂ ಸ್ವಲ್ಪ ಇವರು ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತಾರೆ. ಇದೇನಂದ್ರೆ ಆ ನಿಮ್ಮ ಸೊಳ್ಳೆ ನಿಮ್ಮ ಹಾಸ್ಪಿಟ್ಲ್ ಇಡೀ ಏರಿಯಾದಲ್ಲಿದ್ದಾವೆ.
Thirthahalli ಶಾಸಕ ಆರಗ ಜ್ಞಾನೇಂದ್ರ ಅವರು thirthahalliಯ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿ ಹಲವಾರು ವಿಷಯಗಳ ಕುರಿತು ಚರ್ಚೆಯನ್ನ ನಡೆಸಿ ಅದಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ವೈದ್ಯಾಧಿಕಾರಿಗಳಿಗೆ ಸಲಹೆಯನ್ನ ನೀಡಿದರು. ಅದರ ಜೊತೆಗೆ ಆಸ್ಪತ್ರೆಯ ವ್ಯವಸ್ಥೆ ಯಾವ ರೀತಿಯಾಗಿದೆ ಈ ಕುರಿತು ಪರಿಶೀಲನೆ ನಡೆಸೋದಕ್ಕೆ ಎಲ್ಲಾ ವಿಭಾಗಗಳಿಗೂ ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನ ನಡೆಸಿದ್ರು. ಜೊತೆಗೆ ಆಸ್ಪತ್ರೆ ಸಿಬ್ಬಂದಿ, ವೈದ್ಯಾಧಿಕಾರಿಗಳ ಜೊತೆ ಹಲವಾರು ವಿಚಾರಗಳ ಕುರಿತು ಚರ್ಚೆಯನ್ನ ಮಾಡಿ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ನೀಡುವಂತೆ ಹೇಳಿದ್ರು.
ಅದು ಇನ್ಫೆಕ್ಷನ್ ಆಗುತ್ತೆ. ಏನೇ ಆದರೂ ಈ ಕರ್ಟನ್ ಹಾಕೋದು 3 ಸಲ ಕ್ಲೀನ್ ಆಗ್ತಾ ಇರ್ತದೆ. ಇದೆಯಾ, ನೀರಿದೆಯಾ?
ಇವು ಫ್ಯಾನ್ ಎಲ್ಲ ಸರಿ ಇದಾವಲ್ಲ, ಕೊಡ್ತಾವ ಫ್ಯಾನ? ಬಟ್ ಇದಕ್ಕೆ ಈ ಥರ ಕಿಟಕಿ ಕರ್ಟನ್ ಹಾಕದೇ ಇದ್ರೆ ಮೆಶ್, ಬಟ್ ಮೆಶಿಗೆ ಹಾಕಿದ್ರೆ ಒಳ್ಳೇದು. ಏನೇ ಆದರೂ ಸ್ವಲ್ಪ ಇವರು ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತಾರೆ. ಇದೇನಂದರೆ ಆ ನಿಮ್ಮ ಸೊಳ್ಳೆ ನಿಮ್ಮ ಹಾಸ್ಪಿಟ್ಲ್ ಇಡೀ ಏರಿಯಾದಲ್ಲಿದ್ದಾವೆ, ಅವೇನು ಸಾಮಾನ್ಯ ಅಲ್ಲ. ನಿಮ್ಮ ಇಂಜೆಕ್ಷನ್ಗಿಂತ ಬಲ, ನಿಮ್ಗೆ ಇಂಜೆಕ್ಷನ್ ಗೊತ್ತಾಗ. ನಮ್ಮ ಹಾಸ್ಪಿಟ್ಲು ಇತ್ತೀಚಿನ ವರ್ಷ ಕೋವಿಡಿನ ನಂತರ ಇತ್ತೀಚೆಗೆ ಸ್ವಲ್ಪ ರಶ್ ಆಗ್ತಾನೆ ಇದೆ. ಕೋವಿಡ್ ಪೂರ್ವದಲ್ಲಿ ಅಷ್ಟು ರಶ್ ಇರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ರಶ್ ಆಗ್ತಾ ಇದೆ. ಸಹಜ ಅದು, ಯಾಕಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಒಂದು ಗೌರವ, ಒಂದು ಖಾತ್ರಿ ಇವತ್ತು ನಿರ್ಮಾಣ ಆಗಿದೆ. ನಮ್ಮ ತಾಲೂಕು ಮಾತ್ರ ಅಲ್ಲ, ಸುತ್ತಮುತ್ತ ಇರೋ ತಾಲೂಕಿನಲ್ಲೂ ಕೂಡ. ಇಲ್ಲಿ ಹೋದರೆ ಅದು ಇನ್ಫೆಕ್ಷನ್ ಆಗೋದು.
ಒಂದು ವಾರ ಆಗಬೇಕು. ಲೈಟ್ ಟ್ರೀಟ್ಮೆಂಟ್ ಆದ ಟೈಮಲ್ಲಿ ಅದು ಹೆಂಗೆ ಆಗಿದೆ ಆದಮೇಲೆ ಒಂದು ವಾರದ ನಂತರ.